ನಮಸ್ಕಾರ. ಸಾಮಾನ್ಯವಾಗಿ ರೈತರು ತಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಮತ್ತು ಭೂ ಅಭಿವೃದ್ಧಿಗಾಗಿ ಬ್ಯಾಂಕ್ನಿಂದ ಸಾಲ ಪಡೆದಿರುತ್ತಾರೆ. ಹಣದ ಅವಶ್ಯಕತೆ ಹೆಚ್ಚಾಗಿದ್ದು ತುಂಬ ಜರೂರಿದ್ರೆ ಮಾರ್ಟ್ಗೇಜ್ ಮುಖಾಂತರ ಹೆಚ್ಚಿನ ಸಾಲ ಪಡೆಯಲು ರೈತರಿಗೆ ಅವಕಾಶವಿದೆ. ಸರಳವಾಗಿ ಹೇಳುವುದಾದರೆ ಈ ಮಾರ್ಟ್ಗೇಜ್ ಅಂದರೆ ಸಾಲವನ್ನು ನೋಂದಣಿ ಮಾಡಿಸಿಕೊಳ್ಳುವ ಮೂಲಕ ನಿಮಗೆ ಹೆಚ್ಚಿನ ಸಾಲ ಕೊಡಲಾಗುತ್ತೆ. ಈ ವಿಡಿಯೋದಲ್ಲಿ ಹೇಳಲು ಹೊರಟಿರುವುದು ರೈತರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಪಹಣಿಯಲ್ಲಿರುವುದನ್ನು ಸಾಲ ಹೇಗೆ ತೆಗೆಯಬೇಕು ಅಂದರೆ ಹೊಲದ ಮೇಲೆ ಒಂದು ಲಕ್ಷಕ್ಕಿಂತ ಅಧಿಕ ಸಾಲವನ್ನು ಹೇಗೆ ತೆಗೆದು ಹಾಕಬೇಕು. ಇದನ್ನು ನೀವು ಪಹಣಿಯ ಕಾಲಂ ನಂಬರ್ ಹತ್ತರಲ್ಲೂ ಸಹ ನೋಡಿರ್ತೀರ. ಹಾಗಾದರೆ ಅದನ್ನು ನೀವು ಯಾವ ರೀತಿ ತೆಗೆದು ಹಾಕಬೇಕು ಅನ್ನುವುದನ್ನು ನೋಡೋಣ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಮತ್ತು ಪ್ರೋತ್ಸಾಹಿಸಲು ಈ ವಿಡಿಯೋಗೆ ಲೈಕ್ ಕೊಡಿ. ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ. ಈಗ ಮಾರ್ಟ್ಗೇಜ್ ಸಾಲ ನಿಮ್ಮ ದಾಖಲೆಗಳಿಂದ ಮತ್ತು ನಿಮ್ಮ ಹೊಲದಿಂದ ಅಂದರೆ ನಿಮ್ಮ ಪಹಣಿಯಿಂದ ಇದನ್ನು ಹೇಗೆ ತೆಗೆಯಬೇಕು, ಒಂದು ಲಕ್ಷಕ್ಕಿಂತ ಅಧಿಕ ಸಾಲವನ್ನು ಹೇಗೆ ತೆಗೆಯಬೇಕು ಅದರ ಪ್ರಕ್ರಿಯೆ ನೋಡೋಣ. ಮೊದಲನೆಯದಾಗಿ ತೆಗೆದುಕೊಂಡ ಸಾಲ ಸಂಬಂಧಪಟ್ಟ ಬ್ಯಾಂಕಿಗೆ ಕಟ್ಟಿ ರಸೀದಿ ಪಡೆಯಬೇಕು. ರಸೀದಿ ಜೊತೆಗೆ ಸ್ಥಳೀಯ ಜೆರಾಕ್ಸ್ ಅಂಗಡಿಗಳಲ್ಲಿ ರೀಕನ್ವಿನೆನ್ಸ್ ಡೀಡ್ ಮೂಲಕ ಮಾಡಿಸಬೇಕು. ಅಂದರೆ ಮುದ್ರಾಂಕ ಹಾಳೆಗಳ ಮೇಲೆ ಸೂಕ್ತವಾದದ್ದನ್ನು ಟೈಪ್ ಮಾಡಿಸಿ ಅದರ ಮೇಲೆ ನೋಟರಿ ಅವರಿಂದ ಸಹಿ ಮಾಡಿಸಿಕೊಳ್ಳಬೇಕು. ಈ ರೀಕನ್ವಿನೆನ್ಸ್ ಡೀಡ್ನಲ್ಲಿ ಸಾಲದ ವಿವರ, ಸರ್ವೆ ನಂಬರ್ ಮತ್ತು ವಿಸ್ತೀರ್ಣ ಹಾಗೆ ಘೋಷಣಾ ಪತ್ರ ಮೊದಲಾದವು ಒಳಗೊಂಡಿರುತ್ತವೆ ಎಂದು ಹೇಳಬಹುದು. ಇಷ್ಟು ಮಾಡಿದ ನಂತರ ಬ್ಯಾಂಕಿಗೆ ಹೋಗಿಬಿಟ್ಟು ಮ್ಯಾನೇಜರ್ ಅವರಿಂದ ಸಹಿ ಮಾಡಿಸಿಕೊಳ್ಳಬೇಕು. ಕೊನೆಯದಾಗಿ ರೀಕನ್ವಿನೆನ್ಸ್ ಡೀಡ್ ಫೈಲ್ಗೆ ಆಧಾರ್ ಕಾರ್ಡನ್ನು ಲಗತ್ತಿಸಿ ಎರಡು ಜನರ ಸಾಕ್ಷಿಯೊಂದಿಗೆ ಉಪನೋಂದಣಿ ಕಚೇರಿಗೆ ಹೋಗಬೇಕು. ಉಪನೋಂದಣಿ ಕಚೇರಿಯವರು ದಾಖಲೆಗಳನ್ನು ಪರಿಶೀಲಿಸಿ ಸರಿಯಾಗಿದ್ದಲ್ಲಿ ಅದನ್ನು ರೀಕನ್ವಿನೆನ್ಸ್ ಡೀಡ್ ಮಾಡುತ್ತಾರೆ. ಗಮನಿಸಿ, ಒ ಟಿ ಪಿಗಾಗಿ ಅರ್ಜಿದಾರನ ಮೊಬೈಲ್ ನಂಬರ್ ಅಂದರೆ ಫೋನ್ ನಂಬರ್ ಮತ್ತು ಸಾಕ್ಷಿಗಳ ಫೋನ್ ನಂಬರ್ ಬೇಕಾಗುತ್ತೆ. ಹೀಗಾಗಿ ಫೋನ್ಗಳು ಜೊತೆಯಲ್ಲೇ ತೆಗೆದುಕೊಂಡು ಹೋಗಿ, ಅಂದರೆ ಮೊಬೈಲ್ ಜೊತೆಯಲ್ಲೇ ತೆಗೆದುಕೊಂಡು ಹೋಗುವುದು ಒಳ್ಳೆಯದು. ಇದರಲ್ಲಿ ಮೋಸ ತಪ್ಪಿಸಲು ಅಂದರೆ ಇದರಲ್ಲಿ ಮೋಸವನ್ನು ತಪ್ಪಿಸಲು ಸಾಲ ತೆಗೆದುಕೊಂಡಿರುವ ಬ್ಯಾಂಕಿನ ಮ್ಯಾನೇಜರ್ ಫೋನ್ ನಂಬರ್ ಕೂಡ ಒ ಟಿ ಪಿಗಾಗಿ ಕೇಳಲಾಗುತ್ತೆ. ಆದರೆ ಆದ್ದರಿಂದ ಮ್ಯಾನೇಜರ್ ಫೋನ್ ನಂಬರ್ ಮತ್ತು ಬ್ಯಾಂಕಿನ ಗುರುತು ಪುರಾವೆ ತೆಗೆದುಕೊಂಡು ಹೋಗಬೇಕು. ಹೀಗೆ ರೀಕನ್ವಿನೆನ್ಸ್ ಡೀಡ್ ಮುಗಿಸಿದ ಮೇಲೆ ಮುಂದಿನ ಮೂವತ್ತು ದಿನಗಳಲ್ಲಿ ಮ್ಯುಟೇಷನ್ ಮಾಡುವ ಮೂಲಕ ಕಂದಾಯ ಅಧಿಕಾರಿಗಳು ನಿಮ್ಮ ಜಮೀನಿನ ದಾಖಲೆಗಳಲ್ಲಿ ಮತ್ತು ಪಹಣಿಯಲ್ಲಿರುವ ಸಾಲವನ್ನು ತೆಗೆದುಹಾಕುತ್ತಾರೆ.
ಬಹಳ ಮುಖ್ಯವಾದ ವಿಷಯ ಏನಂದರೆ, ಪಹಣಿಯಲ್ಲಿರುವ ಋಣಗಳು ತೆಗೆಯಬೇಕಾದರೆ ಅದಕ್ಕೆ ಎರಡು ವಿಧಾನಗಳು ಇರುತ್ತವೆ. ರೈತರು ಒಂದು ಲಕ್ಷಕ್ಕಿಂತ ಅಧಿಕ ಬೆಳೆ ಸಾಲ ತೆಗೆದುಕೊಂಡಲ್ಲಿ ಅದನ್ನು ಈ ಮೇಲೆ ಹೇಳಿದ ಹಾಗೆ ಮಾಡಿದರೆ ನಡೆಯುತ್ತೆ. ಆದರೆ ಒಂದು ಲಕ್ಷಕ್ಕಿಂತ ಕಡಿಮೆ ಬೆಳೆ ಸಾಲ ಇದ್ದರೆ ಆ ಸಾಲವನ್ನು ಹೇಗೆ ತೆಗೆಯಬೇಕು, ಒಂದು ಲಕ್ಷಕ್ಕಿಂತ ಕಡಿಮೆ ಸಾಲವನ್ನು ಯಾವ ರೀತಿ ತೆಗೆದು ಹಾಕಬೇಕು ಎಂದು ವಿಡಿಯೋ ಇದೆ. ಆ ವಿಡಿಯೋ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇವೆ, ನೋಡಿ ತಿಳಿದುಕೊಳ್ಳಿ. ಒಂದು ಮಾತು ಹೇಳಲೇಬೇಕು ನಿಮಗೆ, ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇವೆ, ಅದನ್ನು ಸಹ ನೀವು ನೋಡಬಹುದು.